ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಕಾರ್ಯಕ್ರಮ ಇವತ್ತು ನಮ್ಮ ನಮ್ಮ ಹೆಣ್ಮಕ್ಳು ಮಾಜನಾರಾಯಣ ಅವರಿಗೆ ಸಾವಿರ ಓಟ್ ಅನ್ನು ಎಲ್ಲ ತಾಲೂಕಲ್ಲಿ ಅದರಿಂದ ಅವ್ರು ಏನಾದ್ರೂ ಒಂದು ಸೇವೆ ಮಾಡ್ಕೊಂಡಿರ್ಬೇಕಲ್ಲ ಸೇವೆ ಮಾಡ್ಕೊಳ್ತಾ ಇದ್ರೆ ಚೆನ್ನಾಗಿರೋದಿಲ್ಲ ಆದ್ರಿಂದ ಗೌರವತ್ವವಾಗಿ ನಮ್ಮ ಹೆಣ್ಮಕ್ಳಿಗೆ ಅರ್ಶನಾ ಕುಟುಂಬ ಕೊಟ್ಟು ಅವ್ರಿಗೆ ಸ್ಯಾರಿ ಕೊಟ್ಟು ಯಾವ ಅರ್ಶಿನ ಕುಂಕುಮ ದೀರ್ಘ ಭವ ಅಂತ ಅವ್ರ ಲೈಫ್ ಲಾಂಗ್ ಆಗಿ ಅವ್ರ ಅರ್ಶಿನ ಕುಂಕುಮವಾಗಿ ಚೆನ್ನಾಗಿರ್ಬೇಕು ಒಳ್ಳೇದಾಗಿರ್ಬೇಕು ಅವ್ರ ಸಂಪೂರ್ಣವಾಗಿ ಬೆಂಬಲವನ್ನ ಇರಬೇಕು ದೇವ್ರ ಆಶೀರ್ವಾದ ಮಾಡಬೇಕು ಅಂತ ಕಾರ್ಯಕ್ರಮದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಒಳ್ಳೆ ಕಾರ್ಯಕ್ರಮ ಅದು ಅವಕಾಶ ಇವತ್ತು ತಿರ್ಗ ನೋಡೋಣ ಏನಾಗುತ್ತೆ ಬಿಡೋದೇ ಕೇಳ್ತೀವಿ ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನು ಒಬ್ನ ಎಂ ಎಲ್ ಆಗಿರೋದು ಫಸ್ಟ್ ನಾನೇ ಸೆಕೆಂಡ್ ನಾನೇ ಇಲ್ಲಿ ಯಾರು ನಾಮಿನೇಷನ್ ಆಗುವ ಶಕ್ತಿನೂ ಯಾರಿಗೂ ಇಲ್ಲ ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗವನ್ನು ಗುರುತಿಸಬೇಕಲ್ಲ ನಾನೊಂದು ಜನಪ್ರತಿನಿಧಿ ಆಗಿದ್ದಾಗ ನಮ್ಮ ಜನಾಂಗಕ್ಕೂ ನಾನು ಏನಾದ್ರು ಮಾಡಬೇಕಲ್ಲ ಎಲ್ಲಾ ಜನಾಂಗಕ್ಕೂ ಮಾಡೋದ್ರ ಜೊತೆಗೆ ನನ್ನ ಜನಾಂಗಕ್ಕೂ ನಾನು ಏನಾದ್ರು ಮಾಡ್ಬೇಕು ಅಂತ ಹೇಳಿದ್ರೆ ನನ್ನನ್ನು ಗುರುತಿಸ್ತಾರೆ ಅನ್ನೋ ಒಂದು ನಂಬಿಕೆ ಆಲ್ರೆಡಿ ಗುರುತಿಸಿದ್ರು ಅವಾಗ ನಾನೇ ಸ್ವಲ್ಪ ಹಿಂದೆ ಸುಮ್ಮನೆ ಆಗಿದ್ದೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲು ನಾನು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ನಮ್ ಕೆಪಿಸಿಸಿ ಅಧ್ಯಕ್ಷ ಮಾಡ್ತೀನಿ ಹೇಳ್ತೀನಿ ಹೇಳ್ತೀನಿ ಸೀನಿಯರ್ ಯಾರು ಕೊಡಬಾರ್ದು ಅಂತ ಹೇಳೋದಿಲ್ವಲ್ಲ ಸೀನಿಯರ್ಸ್ ಯಾರಿಗೂ ಕೊಡಬಾರ್ದು ಅನ್ನೋ ವಾದ ಇಲ್ಲ ನಮ್ಗೆ ನೀವು ಸೀನಿಯರ್ಸ್ಗೂ ಕೊಡಿ ಎಲ್ರಿಗೂ ಕೊಡಿ ನಾನು ಇನ್ನೊಬ್ರು ಕೊಡೋದ್ರ ಬಗ್ಗೆ ಇನ್ನೊಬ್ರು ಕೊಡದೇರೋ ಬಗ್ಗೆ ಮಾತಾಡೋದಿಲ್ಲ ನನಗ್ ಬೇಕು ನಾನು ಕೇಳ್ತೀನಿ ಅಷ್ಟೇ ಹೈಕಮಾಂಡ್ ನಾನಲ್ಲ ನಮ್ ನಮ್ಗೆ ರಮೇಶ್ ಕುಮಾರ್ ಅವರು ಇದ್ದಾರೆ ರಮೇಶ್ ಕುಮಾರ್ ಇದ್ದಾರೆ ಸೀನಿಯರ್ಸ್ ಇದ್ದಾರೆ ನಮಗೆ ನಜೀರ್ ಅಹಮದ್ ಅವ್ರಿದ್ದಾರೆ ಇವರೆಲ್ಲರೂ ಇದಾರೆ ರಮೇಶ್ ಕುಮಾರ್ ನಜೀರ್ ಅಹಮದ್ ಅವರು ಇವರೆಲ್ಲರೂ ಇದ್ದಾರೆ ಅವ್ರ ಅವ್ರ ಮುಖಾಂತರ ரி தின இவாங்க அனௌன்ஸ் நம்ம ஜெடிஎஸ் டிசிசி

அதுல <laughs> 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 ಎಲ್ಲಾ ಚುನಾವಣೆಗಳನ್ನೂ ಮಾಡ್ತೀವಿ ಯಾವ್ದು ಹಿಂದೆ ಹೋಗೋದಿಲ್ಲ ಕ್ಯಾಂಡಿಡೇಟ್ಸ್ ಯಾರು ಅಂತ ಡಿಕ್ಲರ್ ಮಾಡ್ಕೊಂಡಿದ್ವಿ ಕೋಲಾರಲ್ಲಿ ಹೋಗಿ ನಾನ್ ಅನೌನ್ಸ್ ಮಾಡ್ತೀನಿ ಆದನಾರಾಯಣ್ರು ನಮ್ಮ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇರಿ ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ ಮಹಿಳಾ ಡೈರಿ ಬೇರೆ ಇದೆಯಲ್ಲ ಸರ್ ಅದು ಮೂರು ತಾಲೂಕು ಸಂಬಂಧಪಟ್ಟಿತ್ತು ಮಹಿಳಾ ಡೈರಿ ಅಂದಾಗ ನಾವೇನ್ ಮಾಡ್ಬೇಕು ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು ಈ ಕಡೆ ನಮ್ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು ನಾವು ಇರಬೇಕು ಅನ್ನ ಅವ್ರು ಇರಬೇಕು ಆಮೇಲೆ ನಮ್ಮ ಮುಳಭಾಗಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು ನಾವೆಲ್ಲರೂ ಕೂತ್ಕೊಂಡು ಎಲ್ಲರೂ ನಾವೇ ಕೂತ್ಕೊಂಡು ಮಾತಾಡ್ತೀರ್ಮ ತಾಲೂಕಲ್ಲಿ ನಾವು ತೀರ್ಮಾನ ಮಾಡ್ಕೊಳ್ತೀವಿ ಮೂರ್ ತಾಲೂಕು ಇನ್ವಾಲ್ವ್ ಇರೋದು ಎಲ್ಲರನ್ನೂ ಕೂತಿಸಿ ಮಾತಾಡ್ತಾರೆ ಹಾ ನೀವು ಸ್ಪರ್ಧೆ ಮಾಡಿ ಡಿಸಿ ಬ್ಯಾಂಕ್ ಅಧ್ಯಕ್ಷರಾಗ ಡಿಸಿ ಬ್ಯಾಂಕ್ ಅಧ್ಯಕ್ಷರ ಆಗ್ಬೇಕು ಅನ್ನೋದಕ್ಕಿಂತ ಡಿಎಪಿಎಸ್ಎಂಎಸ್ ಇಂದ ನಾನು ಸ್ಪರ್ಧೆ ಮಾಡಿ ನಾನು ಡಿಸಿ ಬ್ಯಾಂಕ್ ಗೆ ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ ಗೆಲ್ಲಾ ಕೊಡ್ತಾ ಇದೆಯೋ ಅದನ್ನ ಪುನರ್ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ ಕಂಟೆಸ್ಟ್ ಮಾಡ್ತೀನಿ ಅಧ್ಯಕ್ಷ ಅದ್ ಬೇರೆ ಆಮೇಲೆ ಟಿಎಪಿಎಸ್ಎಂಎಸ್ ಇಂದ ಕಂಟೆಸ್ಟ್ ಮಾಡ್ತೀನಿ ಒಂಬತ್ತು ವೋಟ್ ಇದೆ ಒಂಬತ್ತು ವೋಟ್ ಇದೆ ನಿನ್ನೆ ತಾನೇ ತೀರ್ಮಾನ ನಮ್ ರಮೇಶ್ ಕುಮಾರ್ ಸಳ್ಳುವ್ರು ಎರಡು ಆದಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಮಂತ್ರಿಗಳು ಆಮೇಲೆ ಬಾಗೇಪಲ್ಲಿ ಸುಬ್ಬಾರೆಡ್ಡಿ ಅವರು ಆಮೇಲೆ ನಜೀರ್ ಅಣ್ಣ ಅವರು ರಮೇಶ್ ಕುಮಾರ್ ಅವರು ಆಮೇಲೆ ನಮ್ಮ ಬೈರ್ತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ ಅದರಲ್ಲಿ ನಾನು ನಂಜೇಗೌಡರು ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ ನಾವು ತೀರ್ಮಾನ ಮಾಡಿದ್ರೆ ನಾನು ಡಿಸಿಸಿ ಕಂಟೆಸ್ಟ್ ಮಾಡ್ತೀನಿ ಟಿಎಪಿ ಪಿ ಸಮಸ್ಯೆಯಿಂದ ಒಂಬತ್ತು ಓಟ್ ಇದೆ ಹ್ಮ್ ಆಡಳಿತ ಚಿತ್ಕೊಂಡು ನಿಮ್ ಕಾಂಗ್ರೆಸ್ ಪಾರ್ಟಿಯವ್ರು ಇಡೀತಾರೆ ಡಿಸ್ಪಿಟ್ ಎಲೆಕ್ಷನ್ ಎಲಕ್ಷನ್ ಆದ್ಮೇಲೆ ನೀನು ಗೊತ್ತಾಗೋದ ಅದೆಲ್ಲ ಇವಾಗ ಗೊತ್ತಾಗೋದಿಲ್ಲ ಎಲೆಕ್ಷನ್ ಆದಮೇಲೆ ಗೊತ್ತಾಗೋಲ್ಲ ಅದ್ ನೋಡೋಣ ಇವ್ರ ಯಾರ್ ತೀರ್ಮಾನ ಮಾಡ್ತಾರ ಅವ್ರ ನಮ್ ನೀಡ್ರಿ ಯಾರ್ ತೀರ್ಮಾನ ಮಾಡ್ತ ಏ ಲಾಭ ಹೆಣ್ಮಕ್ಳಿಗೆ ಇದು ಅರ್ಶನ ಇದು ಅರ್ಶನ ಇಡ್ತಾರಲ್ಲ ಇವಾಗ ದೀರ್ಘ ಸುಗವಳ್ಳಿ ಅಂತ ಏನ್ ನಡೀತಾ ಇದೆ ಹೆಣ್ಮಕ್ಳಿಗೆ ಲಾಭ ಅಲ್ಲ ಸೀರೆ ಕೊಡ್ತೇವೆ ಅಷ್ಟೇ ಅವ್ರು ಅರ್ಶಿನ ಕುಂಕುಮ ಎಲ್ಲಿ ಇಟ್ಕೊಳ್ಳೋದು ಅವ್ರ ಮಾಂಗಲ್ಯಕ್ಕೆ ಇಲ್ಲಲ್ಲ ಮಾಂಗಲ್ಯ ಯಾರ್ದು ಗಂಡಸರ್ ಕತ್ತಿರುವಂತ ಮಾಂಗಲ್ಯ ಅದು ಗಂಡಸರು ನಮ್ ಗಂಡಸರ್ ಚೆನ್ನಾಗಿರ್ಲಿ ನೂರು ವರ್ಷ ಆಯುಷ್ ಆಗಿರ್ಲಿ ಬೆಳಗ್ಲಿ ನಾವು ಸುಮಂಗ್ಲ ಆಗಿರ್ಬೇಕು ಅಂತ ಗಂಡಸರಿಗೆ ಲಾಭ ಗಂಡಸರ್ ಲಾಭ ಹೆಂಗ ಹೆಂಗಸರಿಗೆ ಇದಿಲ್ಲ ಅಂತ ಹೇಳಿಲ್ಲ ಗಂಡಸರಿಗೆ ಲಾಭ ಅದಕ್ಕೋಸ್ಕರ ಪೋಷಣೆ ಮಾಡ್ಬೇಕು ಅವ್ರು ಚೆನ್ನಾಗಿ ಇದು ಲೆಕ್ಕ ಹಂಗಿದ್ರೆ ಗಣತ್ರಿತಾರೆ ಗಣತರುತ್ತೆ ಎಲೆಕ್ಷನ್ ಪ್ರಚಾರ ಅಂತಲ್ಲ ಮೂರು ವರ್ಷ ಇದೆ ಏನೋ ಹೆಣ್ಮಕ್ಳಿಗೆ ಮಾಡ್ಬೇಕು ಅಂತೇಳಿ ಮಂಜು ನಾವು ಆಧಾರ ಎಲ್ರೂ ಸೇರಿ ತೀರ್ಮಾನ ಮಾಡಿದ್ರು ಅದಕ್ಕೋಸ್ಕರ ಕೊಡ್ತಾ ಇರೋದು ಹೆಣ್ಮಕ್ಳಗ್ ಕೊಡ್ಬೇಕು ಅಂತೇಳಿ ಮೊದಲು ಕೊಟ್ಟವ್ರು ಮಂಜುನಾಥ್ ಕಾಲದಲ್ಲಿ ಸೈಕಲ್ಗೆ ಕೊಟ್ಟಿರೋದು ನೋಡಿದೆ ಇಡ್ಮಕ್ಳಿಗೆ ದುಡ್ಡು ಕೊಡ್ತಾ ಇದ್ದದ್ದು ಮನೆಯಲ್ಲಿ ಗೊತ್ತಾಕ ಕಾಯಿಲೆಗಳಿಗೆ ಎಲ್ಲ ಭೂ ಅಭಿವೃದ್ಧಿ ಬ್ಯಾಂಕ್ ನಲ್ಲಿ ದುಡ್ಡು ಕಟ್ಟಿರೋ ದೊಡ್ಡದ ರೈತ ಅದು ಪುನರ್ ಇದಾಗಿದೆ ಅದು ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ ಬಣಾಗಿಣ ನಾವು ರಾಷ್ಟ್ರೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನಾನು ಕೆಪಿ ಸದಸ್ಯನು ನಾನು ತಾಲೂಕ್ ಪಂಚಾಯತ್ ಆಗಿರೋ ಹದಿನಾಲ್ಕು ವರ್ಷ ಇವರೆಲ್ಲ ಜಿಲ್ಲಾ ಅಧ್ಯಕ್ಷಾಗ ನಾನು ಬ್ಲಾಕ್ ಅಧ್ಯಕ್ಷ ಕಾಂಗ್ರೆಸ್ ಗಿಡ ಯಾರೀ ಸಿದ್ದರಾಮಯ್ಯ ಇದೆಯಾ ಇನ್ನೊಂದ್ ಇದೆಯಾ ಎಲ್ಲ ಒಂದೇ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಅಧ್ಯಕ್ಷರು ಅವರು ನಮ್ಮ ನಾಯಕರೇ ಮುಂದೆ ನಲವತ್ತು ವರ್ಷ ಇಲ್ಲಿದ್ದ ನಾಯಕರೇ ಕಾಂಗ್ರೆಸ್ ನಂಬುದು ನಾಯಕರುಗಳಲ್ಲಿ ವ್ಯತ್ಯಾಸ ಆದರೆ ಭಾರತೀಯ ವಿಚಾರದಲ್ಲಿ ಬಂದಾಗ ನಾವೆಲ್ಲ ಒಂದೇ ಎಲ್ಲ ಒಂದೇ ಅಸೆಂಬ್ಲಿ ಅಲ್ಲ ಒಂದೇ ಇಲ್ವಾ ಜಿಲ್ಲೆ ಪಂಚಾಯತ್ ನಮ್ಮ ನಾಯಕರು